ನಿಖಿಲ್ ರವರು ಎರಡು ಬಾರಿ ಸೋಲಾದ್ರೂ ಕೂಡ ಈ ಒಂದು ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಏನಿದೆ, ಈ ಒಂದು ಯಾತ್ರೆಯಿಂದ ನಿಖಿಲ್ ರವರ ಒಂದು ನಾಯಕತ್ವ ಬೂಸ್ಟ್ ಆಗಿದೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ.
ನಿಖಿಲ್ ಕುಮಾರಸ್ವಾಮಿ ಅವರು ಮುಂದೆ ಒಂದು ಅವ್ರ ತಂದೆ ಅವ್ರ ಮಾ ತಾತನ ಥರ ಅವರು ದೊಡ್ಡ ಪರ್ವತವಾಗಿ ಬೆಳೀತಾರೆ.
ನಿಖಿಲ್ ರವ್ರನ್ನೇ ಯಾಕೆ ರಾಜ್ಯಾಧ್ಯಕ್ಷರು ಮಾಡಬೇಕು ಅಂತ ಆಸೆ ಪಡ್ತೀರಾ ಅಂತ ಹೇಳಿ?
ನಿಖಿಲ್ ಕುಮಾರಸ್ವಾಮಿ ಅವರು ಅಥವಾ ಜಿ ಟಿ ದೇವೇಗೌಡರು ಇಬ್ಬರಲ್ಲಿ ಯಾರೋ ಒಬ್ಬರು ರಾಜ್ಯಾಧ್ಯಕ್ಷರು ಮಾಡಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಈಗ ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ ನಿಖಿಲ್ ರವರೇ ಸ್ಪರ್ಧೆ ಮಾಡಬೇಕು ಅನ್ನೋ ಕೂಗು ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನು?
ನಮಗೆ ಅದು ಜೆ ಡಿ ಎಸ್ ಭದ್ರಕೋಟೆ ಇರೋದ್ರಿಂದ ನಾವು ಚನ್ನಪಟ್ಟಣ ಯಾವುದೇ ಕಾರಣಕ್ಕೆ ಬಿಟ್ಕೊಳ್ಬಾರ್ದು, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕೊಡಬೇಕು ಅಂತ ನಮ್ಮ ಒತ್ತಾಯ ಇದೆ.
ಬಟ್ ನಿಖಿಲ್ ಅನ್ನೋ ಒಂದು ಒಳ್ಳೆ ಯುವಕನಿಗೆ ರಾಜಕೀಯವಾಗಿ ಅಸ್ತಿತ್ವ ಕೊಡ್ಲಿಕ್ಕೆ ಕುಮಾರಸ್ವಾಮಿ ಅವರು ಅಧಿಕಾರದಲ್ಲಿದ್ದಾಗಲೇ ಆಗ್ತಾ ಇಲ್ಲ. ಮತ್ತೆ ಚನ್ನಪಟ್ಟಣದಲ್ಲಿ ಚುನಾವಣೆ ನಿಂತು ಸ್ವಲ್ಪ ವ್ಯತ್ಯಾಸ ಆದ್ರೆ ಏನ್ ಕತೆ ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ.
ಅದ್ಯಾರೋ ಮುಸ್ಲಿಂ ಅಭ್ಯರ್ಥಿ ಟೋಕನ್ ಸುಮ್ಮನೆ ಡೂಪ್ಲಿಕೇಟ್ ಟೋಕನ್ ಕೊಟ್ಬಿಟ್ಟು ಮಾಲ್ಗಳಿಗೆ ಹೋಗಿ ನೀವು ಐದು ಸಾವಿರ ಏನಾರ ತಗೊಳ್ಳಿ ಅಂತ ಅದೊಂದು ಮೋಸ ಆಯಿತು. ಆಮೇಲೆ ಐದು ಗ್ಯಾರಂಟಿ ಇವೆಲ್ಲ ಏನಾಯ್ತು, ಕಾಂಗ್ರೆಸ್ಗೆ ವರ್ಕೌಟ್ ಆಗೋಯ್ತು. ಅದರಿಂದ ಅಲ್ಲಿ ನಿಖಿಲ್ ಅವರು ಸೋಲ್ಬೇಕಾದ ಕಾರಣ.
ಡಿ ಕೆ she ಅವ್ರು ಏನಾದ್ರು ಚುನಾವಣೆ ಬಂದ್ರೆ ನಿಖಿಲ್ ರವರು ಗೆಲ್ತಾರ ಅಲ್ಲಿ ಅಂತ?
ನೋಡಿ, ಡಿ ಕೆ ಶಿವಕುಮಾರ್ ಅವರು ಈಗಾಗಲೇ ಇಲ್ಲಿಗೆ ಬಂದು ನಿಂತ್ಕೊಳ್ಳುವಂತ ಭ್ರಮೆ ಇಲ್ಲ. ಅವ್ರು ನಿಂತ್ಕೊಳ್ಳೋದೇ ಆದ್ರೆ ಜನಗಳ ಕಣ್ಗೆ ಕಣ್ಣೂರಿ ಆಯ್ತು. ಯಾಕೆ ಅಂತಂದ್ರೆ ಜಿಜ್ಜಿನ ರಾಜಕೀಯ ಆಗೋಗುತ್ತೆ.
ಮೂರನೇ ಬಾರಿಗಾದ್ರೂ ರಾಜ್ಯದ ಜೆಡಿಎಸ್ ನ ಕಾರ್ಯಕರ್ತರು, ಮುಖಂಡರುಗಳು ನಿಖಿಲ್ ರವರನ್ನ ಚನ್ನಪಟ್ಟಣದ ಬೈ ಎಲೆಕ್ಷನ್ ಅಲ್ಲಿ ಗೆಲ್ಲಿಸ್ಕೊಂಡ್ ಬರ್ತೀರಾ?
ನೂರಕ್ಕೆ ನೂರು ಭಾಗ ನಿಖಿಲ್ ಅವ್ರಿಗೆ ಟಿಕೆಟ್ ಕೊಟ್ರೆ ಎನ್ ಡಿ ಎ ನೂರಕ್ಕೆ ನೂರು ಭಾಗ ಗೆಲ್ತಾರೆ.
ಕುಮಾರಸ್ವಾಮಿ ಅವರು ಹೇಳ್ದಂಗೆ ಜೆಡಿಎಸ್ ಪಕ್ಷ ಅನ್ನೋದು ಈ ನಾಯಕರುಗಳನ್ನ ಉತ್ಪಾದನೆ ಮಾಡೋ ಕಾರ್ಖಾನೆ.
ನೂರಕ್ಕೆ ನೂರು ಭಾಗ ಲೀಡರ್ಗಳನ್ನ, ನಾಯಕರನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡುವ ಕಾರ್ಖಾನೆ. ಅದಕ್ಕೆ ಅವ್ರಿಗೆ ಕೈಗಾರಿಕೆ ಮಂತ್ರಿ ಕೊಟ್ಟಿರೋದು ಇವಾಗ.
ದುಡಿಯೋ ಕೈಗಳಿಗೆ ಉದ್ಯೋಗ ಸಿಗಬೇಕು. ಈ ನಿಟ್ಟಿನಲ್ಲಿ ನೀವೇನಾದ್ರೂ ಮನವಿ ಮಾಡಿದ್ರೆ ಮೈಸೂರಿಗೆ ಈ ತರದ ಒಂದು ಕಾರ್ಖಾನೆಗಳು ಬಂದ್ರೆ ದುಡಿಯೋ ಕೈಗಳಿಗೆ ಉದ್ಯೋಗ ಸಿಗುತ್ತೆ ಅಂತ ಏನಾದ್ರು ಭೇಟಿ ಮಾಡಿ ಮಾತಾಡಿದ್ರೆ ಕುಮಾರಸ್ವಾಮಿ ಅವ್ರ ಜೊತೆ?
ಮೈಸೂರು ಡೆವಲಪ್ ಆಗುತ್ತೆ, ದೊಡ್ಡ ದೊಡ್ಡ ಕೈಗಾರಿಕೆಗಳು ಮಾಡ್ಬೋದು ಅಲ್ಲಿ, ಅಲ್ಲೆಲ್ಲ ಮಾಡಲಿ ಅಂತ ನಾನು ಒಂದು ಅವ್ರ ಹತ್ರ ಒಂದು ಮನವಿ ಕೊಡುವಂತ ನಾನು ಮಾಡಿದ್ದೇನೆ.
ಅಲ್ಟಿಮೇಟ್ ಆಗಿ ಮೊನ್ನೆ ಜಿ ಟಿ ದೇವೇಗೌಡರು ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡ್ತಾರೆ. ಬೆಂಗಳೂರು ಮಾದರಿಯಲ್ಲಿ ಬೃಹತ್ ಮೈಸೂರು ಮಹಾನಗರ ಪಾಲಿಕೆಯನ್ನ ಮಾಡಬೇಕು, ಒಂದೇ ವೇಳೆಗೆ ಚುನಾವಣೆ ನಡೆಸಿದ್ರೆ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಅಂತೇಳಿ ಒಂದಷ್ಟು ಮೆಮೊರಂಡಮ್ನ ಕೊಟ್ಟಿದ್ದಾರೆ.
ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ಬೃಹತ್ ಮೈಸೂರು ಮಾಡಿದ್ರೆ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಎಲ್ಲ ಬರ್ತದೆ, ಮತ್ತೆ ಡೆವಲಪ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಜಿ ಟಿ ದೇವೇಗೌಡರ ಅಭಿಪ್ರಾಯ ಅದು ಒಳ್ಳೆ ಅಭಿಪ್ರಾಯ.
ಎಚ್ ಡಿ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಅವರ ಮೇಲೆ ಇರ್ತಕ್ಕಂಥ ಅಭಿಮಾನಕ್ಕೆ ತನಗೆ ಒಲದಂತಹ ಎಂ ಎಲ್ ಎ ಟಿಕೆಟ್ ಅನ್ನು ಕೂಡ ತಿರಸ್ಕಾರ ಮಾಡಿ ಜೆ ಡಿ ಎಸ್ನಲ್ಲೇ ಉಳಿದಂತಹ ಬೆಳವಾಡಿ ಶಿವಮೂರ್ತಿರವರೀಗ ನಮ್ಮೊಟ್ಟಿಗಿದ್ದಾರೆ. ಆ ಜೆ ಡಿ ಎಸ್ನ ಕಟ್ಟಾಳು ಕುಮಾರಸ್ವಾಮಿ ಅವರ ಕಾಸ ಅಭಿಮಾನಿಯಾದಂತಹ ಬೆಳವಾಡಿ ಶಿವಮೂರ್ತಿ ಅವರ ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಿಮ್ಮ ಜೆ ಡಿ ಎಸ್ನಲ್ಲಿ ಈಗ ಯುವ ನಾಯಕತ್ವದ ಬಗ್ಗೆ ಚರ್ಚೆ ನಡೀತಾ ಇದೆ. ನಿಖಿಲ್ ರವರು ಎರಡು ಬಾರಿ ಸೋಲಾದರೂ ಕೂಡ ಈ ಒಂದು ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಏನಿದೆ, ಈ ಒಂದು ಯಾತ್ರೆಯಿಂದ ನಿಖಿಲ್ ರವರ ಒಂದು ನಾಯಕತ್ವ ಬೂಸ್ಟ್ ಆಗಿದೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಿಖಿಲ್ ಕುಮಾರಸ್ವಾಮಿ ಅವರು ಮುಂದೆ ಒಂದು ಅವ್ರ ತಂದೆ ಅವ್ರ ಮಾ ತಾತನ ಥರ ಅವರು ದೊಡ್ಡ ಪರ್ವತವಾಗಿ ಬೆಳೀತಾರೆ. ಯಾಕೆಂದರೆ ಅವ್ರಿಗೆ ಇರುವಂಥ ಒಂದು ತಾಳ್ಮೆ, ಸಮಾಧಾನ, ಧೈರ್ಯ ನಾವೆಲ್ಲನೂ ಅವ್ರ ಬಗ್ಗೆ ನಾನು ನಾವು ಮೆಚ್ಕೋತೀವಿ. ಅವರ ಯುವ ನಾಯಕರಾಗಿ ಬೆಳೆಸಬೇಕು ಅಂತ ನಮಗೆಲ್ಲ ಒಂದು ತುಂಬ ಆಸೆ ಇದೆ.
ಸಾಕಷ್ಟು ಜನ ಜೆ ಡಿ ಎಸ್ನಲ್ಲಿ ಇದ್ದಾರೆ ದೊಡ್ಡದಂಥವ್ರು, ಬೇರೆ ಬೇರೆ ಸಮುದಾಯಕ್ಕೆ ಸೇರಿದಂಥ ಲೀಡರ್ಗಳಿದ್ದಾರೆ. ಆ ಥರದ ವ್ಯಕ್ತಿಗಳನ್ನ ನೀವು ರಾಜ್ಯಾಧ್ಯಕ್ಷರು ಮಾಡಲ್ಲ, ನಿಖಿಲ್ ರವ್ರನ್ನೇ ಯಾಕೆ ರಾಜ್ಯಾಧ್ಯಕ್ಷರು ಮಾಡಬೇಕು ಅಂತ ಆಸೆ ಪಡ್ತೀರಾ ಅಂತೇಳಿ?
ಈಗ ನಿಖಿಲ್ ಅವರು ರಾಜ್ಯಾಧ್ಯಕ್ಷರು ಅಂತ ಇನ್ನೂ ಘೋಷಣೆ ಮಾಡಿಲ್ಲ. ನಾವುಗಳು ಒತ್ತಾಯ ಮಾಡ್ತಾಯಿದ್ದೀವಿ ನಿಖಿಲ್ ಕುಮಾರಸ್ವಾಮಿ ಅವರು ಅಥವಾ ಜಿ ಟಿ ದೇವೇಗೌಡರು ಇಬ್ಬರಲ್ಲಿ ಯಾರು ಒಬ್ಬರು ರಾಜ್ಯಾಧ್ಯಕ್ಷರು ಮಾಡಿ ಅಂತ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ನಿಖಿಲ್ ಕುಮಾರಸ್ವಾಮಿ ಅವರು ಫಸ್ಟು ಜಿ ಟಿ ದೇವೇಗೌಡರು, ಆಮೇಲೆ ನಿಖಿಲ್ ಕುಮಾರಸ್ವಾಮಿ ಅವರು, ಎಲ್ಲರೂ ಕೂಡ ಇಷ್ಟಪಡ್ತೀವಿ ಇದನ್ನು.
ಯಾಕೆ ಇಷ್ಟೊಂದು ದೇವೇಗೌಡರ ಕುಟುಂಬದ ನಾಯಕತ್ವದ ಮೇಲೆ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ತುಂಬ ಅಚಲವಾದ ನಂಬಿಕೆ? ಬೇರೆಯವರು ರಾಜ್ಯಾಧ್ಯಕ್ಷರಾಗ್ತಾರೆ, ಜೆ ಡಿ ಎಸ್ನಲ್ಲಿ ಬೇರೆಯವರು ಸಿ ಎಂ ಆಗ್ತಾರೆ ಅಂದರೆ ಆಪ್ಷನ್ ತುಂಬ ಕಡಿಮೆ. ಆದರೂ ಕೂಡ ಕಾರ್ಯಕರ್ತರು ತುಂಬ ಪ್ರೀತಿಯಿಂದ ದೇವೇಗೌಡರ ಕುಟುಂಬನೇ ಯಾಕೆ ಇಷ್ಟೊಂದು ಇಷ್ಟಪಡ್ತಾರೆ ಅಂತ?
ಈಗ ದೇವೇಗೌಡರು ಕುಟುಂಬ ಯಾಕೆ ಇಷ್ಟಪಡ್ತಾರೆ ಅಂತಂದರೆ, ಅವರು ಯಾರು ಕಾರ್ಯಕರ್ತರನ್ನು ಕಡೆಗಣಿಸಲ್ಲ, ಪ್ರೀತಿ ಮಾಡ್ತಾರೆ, ಅವ್ರಿಗೆ ಅಧಿಕಾರ ಕೊಡ್ತಾರೆ. ಈಗ ನೀವೇ ನೋಡಿ, ನಮ್ಮ ಜೆ ಡಿ ಎಸ್ಸಲ್ಲಿ ಎಂತೆಂಥವ್ರು ಜಿಲ್ಲಾ ಪಂಚಾಯತಿಲಿ ಗೆದ್ದವರೆಲ್ಲ ಮಿನಿಸ್ಟ್ರ್ ಆದರು, ದೊಡ್ಡ ಮಟ್ಟಕ್ಕೆ ಬೆಳ್ಕೊ ಹೋದರು, ಪಕ್ಷನೂ ಬಿಟ್ಟು ಬಿಟ್ಬಿಟ್ಟು ಹೊರ್ಟೋದ್ರು. ಇದು ಯಾಕೆ ಅಂದರೆ ಒಂದು ನಂಬಿಕೆ, ವಿಶ್ವಾಸ. ಕುಮಾರಸ್ವಾಮಿ ಅವರೇ, ಎಚ್ ಡಿ ಕುಮಾರಸ್ವಾಮಿ ಅವ್ರ ಮೇಲೆ ಒಂದು ನಂಬಿಕೆ, ಒಂದು ಅಪಾರವಾದ ಒಂದು ಪ್ರೀತಿ, ವಿಶ್ವಾಸ. ಯಾರಿಗೂ ಅವರು ನಂಬಿಕೆಗೆ ದ್ರೋಹ ಮಾಡಲ್ಲ. ಒಂದು ಎಲ್ಲರೂ ಒಂದು ಭಾವನೆ ತಿಳ್ಕೊಂಡು ಒಂದು ವಿಶ್ವಾಸಾಗಿ ಜನಗಳನ್ನ ಪ್ರೀತಿ ವಿಶ್ವಾಸಾಗಿ ಇರ್ತಾರೆ ಅವರು. ಆದ್ದರಿಂದ ಅವ್ರ ನೆಮ್ ನಂಬಿಕೆಗೋಸ್ಕರ ಯಾರೂ ಕೂಡ ಅವ್ರನ್ನ ಕೈ ಬಿಡಿಗೆ ಹೋಗಲ್ಲ. ಯಾರೇ ಎಮ್ ಎಲ್ ಎಗಳು ಹೊರ್ಟೋದ್ರು, ಯಾರೇ ಮಿನಿಸ್ಟರ್ ಆಗಿದ್ದವ್ರು ಹೊರ್ಟೋದ್ರು, ಆ ಕ್ಷೇತ್ರದಲ್ಲಿ ಕಾರ್ಯಕರ್ತರು ಒಬ್ಬರೂ ಹೋಗಿಲ್ಲ. ಇಡೀ ರಾಜ್ಯದಲ್ಲಿ ಈಗ ನಮ್ಮ ಹಾಸನ ಜಿಲ್ಲೆಯಲ್ಲೇ ಮೂರು ಜನ ಎಮ್ ಎಲ್ ಎ ಹೋದರು. ಯಾರು ಹೋದರು? ನಮ್ಮ ಕಾರ್ಯಕರ್ತರು ಇದ್ದೇ ಇರೆ. ಹೋದವ್ರು ಹೋಗಿರ್ಬೋದು ಅಷ್ಟೇ. ಮಂಡ್ಯ ಜಿಲ್ಲೆನೂ ಅಷ್ಟೇ.
ಕುಮಾರಸ್ವಾಮಿ ಅವರು ಹೇಳ್ದಂಗೆ ಜೆ ಡಿ ಎಸ್ ಪಕ್ಷ ಅನ್ನೋದು ಈ ನಾಯಕರುಗಳನ್ನ ಉತ್ಪಾದನೆ ಮಾಡೋ ಕಾರ್ಖಾನೆ.
ನೂರಕ್ಕೆ ನೂರು ಭಾಗ ಲೀಡ್ರುಗಳನ್ನ, ನಾಯಕರನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡುವ ಕಾರ್ಖಾನೆ. ಅದಕ್ಕೆ ಅವ್ರಿಗೆ ಕೈಗಾರಿಕೆ ಮಂತ್ರಿ ಕೊಟ್ಟಿರೋದು ಇವಾಗ ಕೇಂದ್ರ ನಮ್ಮ ನರೇಂದ್ರ ಮೋದಿಯವ್ರವ್ರಿಗೆ ನಿಮಗೆ ಕೈಗಾರಿಕಾ ಮಂತ್ರಿನೇ ಸರಿ, ಉತ್ಪಾದನೆ ನೀವು ಚೆನ್ನಾಗಿ ಮಾಡ್ತೀರಂತ ಈಗ ಕೊಟ್ಟಿದ್ದಾರೆ ಅವ್ರಿಗೆ. ಕೊಟ್ಟಿರೋ
ನಿರೀಕ್ಷೆಗಳು ಇಟ್ಕೊಂಡಿದ್ದೀರಾ ಸರ್? ಏನಾದ್ರು ಕುಮಾರಸ್ವಾಮಿ ಅವ್ರಿಗೆ ಮನವಿ ಮಾಡಿದರೆ? ಯಾಕಂದರೆ ಬೆಂಗಳೂರು ಹೊರತುಪಡಿಸಿದ್ರೆ ಮೈಸೂರು ಅತ್ಯಂತ ವೇಗವಾಗಿ ಬೆಳೀತಾ ಇರೋ ನಗರ, ಸಾಕಷ್ಟು ಇಂಡಸ್ಟ್ರಿಯಲ್ಗಳು ಇಲ್ಲಿಗೆ ಬರಬೇಕು, ಪ್ರವಾಸೋದ್ಯಮ ಅಭಿವೃದ್ಧಿ ಆಗಬೇಕು, ದುಡಿಯೋ ಕೈಗಳಿಗೆ ಉದ್ಯೋಗ ಸಿಗಬೇಕು. ಈ ನಿಟ್ಟಿನಲ್ಲಿ ನೀವೇನಾದರೂ ಮನವಿ ಮಾಡಿದರೆ ಮೈಸೂರಿಗೆ ಈ ಥರದ ಒಂದು ಕಾರ್ಖಾನೆಗಳು ಬಂದರೆ ದುಡಿಯೋ ಕೈಗಳಿಗೆ ಉದ್ಯೋಗ ಸಿಗುತ್ತೆ ಅಂತ ಏನಾದರೂ ಭೇಟಿ ಮಾಡಿ ಮಾತಾಡಿದ್ರೆ ಕುಮಾರಸ್ವಾಮಿ ಅವ್ರ ಜೊತೆ?
ಈಗ ನನಗೆ ಕುಮಾರಸ್ವಾಮಿ ಅವರು ನಮಗೆ ಸರಿಯಾಗಿ ಅವರು ನಮಗೆ ಸಿಕ್ಕಿಲ್ಲ. ನಮ್ಮ ಪರ್ಸ್ನಲಾಗಿ ಸಿಕ್ಕಿದ್ರೆ ನಮ್ಮ ಮೈಸೂರಿನಲ್ಲಿ ಇರ್ತಕ್ಕಂಥ ಇಂಪೋಸಸ್ಸು ಮತ್ತು ಬಿ ಎಮ್ ಎಲ್ ಬಿಟ್ಟರೆ ದೊಡ್ಡ ಕೈಗಾರಿಕೆ ಯಾವುದೂ ಇಲ್ಲ. ದೊಡ್ಡ ಸಾವಿರಾರು ಜನ ಸಂಖ್ಯೆಯಲ್ಲಿ ಕೆಲಸ ಮಾಡುವಂಥ ಒಂದು ದೊಡ್ಡ ಒಂದು ಎರಡು ಮೂರು ಕೈಗಾರಿಕೆಗಳು ಮೈಸೂರಿಗೆ ತರಲಿಕ್ಕೆ ಆಹ್ವಾನ ಮಾಡುವ. ನಾವೆಲ್ಲ ಜಾವ ಫ್ಯಾಕ್ಟ್ರಿ ಅವೆಲ್ಲ ಹಳೆಯದು, ಜ ಮಹೇಂದ್ರ ಆಯಿತು, ಬಾಲ್ ಬೇರಿಂಗ್ ಆಯಿತು, ಇವೆಲ್ಲ ಹೋಗ್ಬಿಟ್ಟು ಈಗ ಸಣ್ಣ ಪುಟ್ಟ ಫ್ಯಾಕ್ಟ್ರಿಗಳು ನಮ್ಮ ಕೂರ್ಗಳ್ಳಿ ಬೆಳವಾಡಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ತುಂಬ ಕಂಪ್ನಿಗಳಿದ್ದಾವೆ, ಅವೆಲ್ಲ ಸಣ್ಣ ಪುಟ್ಟ ಫ್ಯಾಕ್ಟ್ರಿಗಳಾಗ್ಬಿಟ್ಟವೆ. ದೊಡ್ಡ ಕೈಗಾರಿಕೆ, ಒಂದು ಕೈಗಾರಿಕೆ ಅಂತಂದರೆ ಬೃಹತ್ ಕೈಗಾರಿಕೆಯಲ್ಲಿ ಒಂದು ಸಾವಿರಾರು ಜನ ಉದ್ಯೋಗ ಸಿಗಬೇಕು ಅಂಥ ಒಂದು ಕೈಗಾರಿಕೆ, ಅಂಥ ಇಂಡಸ್ಟ್ರಿಯಲ್ ಏರಿಯಾ ಮಾಡಬೇಕು. ಜಾಗ ಬೇಕಾದಷ್ಟಿದೆ. ಇಲ್ಲಿ ಹೋಗ್ಬೇಕಾದ್ರೆ ಹುಣಸೂರು ರೋಡಲ್ಲಿ ಬಿಳ್ಕೆರೆ ಬಿಟ್ಟರೆ ಆರ್ ಎಂ ಪಿಯಿಂದ ಬಿಳ್ಕೆರೆ ಗಂಟಲು ಸಾವಿರಾರು ಎಕರೆ ಇದೆ. ಮಾಡಲಿ, ಮೈಸೂರು ಡೆವಲಪ್ ಆಗುತ್ತೆ, ದೊಡ್ಡ ದೊಡ್ಡ ಕೈಗಾರಿಕೆಗಳು ಮಾಡ್ಬೋದು ಅಲ್ಲಿ, ಅಲ್ಲೆಲ್ಲ ಮಾಡಲಿ ಅಂತ ನಾನು ಒಂದು ಅವ್ರ ಹತ್ರ ಒಂದು ಮನವಿ ಕೊಡುವಂತ ನಾನು ಮಾಡಿದ್ದೀನಿ, ತೀರ್ಮಾನ ಮಾಡಿದ್ದೀನಿ.
ಅಲ್ಟಿಮೇಟಾಗಿ ಮೊನ್ನೆ ಜಿ ಟಿ ದೇವೇಗೌಡರು ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡ್ತಾರೆ. ಮೈಸೂರು ನಗರ ಪಾಲಿಕೆಯಲ್ಲಿ ಈಗಾಗಲೇ ಅರವತ್ತೈದು ವಾರ್ಡ್ಗಳಿದೆ. ಅದ್ರ ಜೊತೆಗೆ ರಿಂಗ್ ರೋಡ್ನಲ್ಲಿ ಬರ್ತಕ್ಕಂಥ ಒಂದಷ್ಟು ಪಟ್ಟಣ ಪಂಚಾಯತಿ, ನಗರಸಭೆಗಳೆಲ್ಲ ಒಟ್ಟುಗೂಡಿಸಿ ಬೆಂಗಳೂರು ಮಾದರಿಯಲ್ಲಿ ಬೃಹತ್ ಮೈಸೂರು ಮಹಾನಗರ ಪಾಲಿಕೆಯನ್ನು ಮಾಡಬೇಕು, ಒಂದೇ ವೇಳೆಗೆ ಚುನಾವಣೆ ನಡೆಸಿದ್ರೆ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಅಂತೇಳಿ ಒಂದಷ್ಟು ಮೆಮೊರಂಡಮ್ನ ಕೊಟ್ಟಿದ್ದಾರೆ. ಸರ್ಕಾನ್ಫರೆನ್ಸ್ ಎಷ್ಟು ಕಿಲೋಮೀಟರ್ ವಿಸ್ತಾರ ಆಗುತ್ತೆ ಮೈಸೂರು ನಗರ ಪಾಲಿಕೆ ಎಲ್ಲ ಡೀಟೇಲಾಗಿ ಕೊಟ್ಟಿದ್ದಾರೆ. ನೀವು ಕೂಡ ಬೆಳವಾಡಿ ಪಂಚಾಯತಿಗೆ ನೀವು ಬರ್ತೀರಾ, ಬೋಗಾದಿ ಪಟ್ಟಣ ಪಂಚಾಯತಿಗೆ ಬರ್ತೀರಾ. ಅವರ ಕೊಟ್ಟಿರ್ತಕ್ಕಂಥ ಒಂದು ಮನವಿಗೆ ನಿಮ್ಮ ಬೆಂಬಲ ಇದೆಯಾ?
ಇಲ್ಲ, ದೇವೇಗೌಡರ ಅಭಿಪ್ರಾಯ ತುಂಬ ಚೆನ್ನಾಗಿದೆ. ಯಾಕೆಂದರೆ ಬೃಹತ್ ಮೈಸೂರು ಮಾಡಿದ್ರೆ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಫಂಡೆಲ್ಲ ಬರ್ತದೆ, ಮತ್ತು ಡೆವಲಪ್ ಮಾಡ್ಬೋದು. ಈಗಾಗಲೇ ಮೈಸೂರು ಸುತ್ತಮುತ್ತ ಒಂದು ಚಕ್ರ ಇದ್ದಂಗೆ ಸುತ್ತಮುತ್ತ ಲಕ್ಷ ಲಕ್ಷಾಂತರ ಸೈಟು ಬಡಾವಣೆ ಆಗಿದ್ದಾವೆ, ಎಲ್ಲ ಡೆವಲಪ್ ಆಗಿ ಮನೆ ಕಟ್ತಾಯಿದ್ದಾರೆ. ಅದರಿಂದ ನಾವು ಅಪ್ ಟು ಇಲ್ವಾಲ್ದವರೆಗೂ ಈ ಕಡೆ ಜೈಪುರ, ಈ ಕಡೆ ಸಿದ್ಲಿಂಗಪುರ ನಾಗನಹಳ್ಳಿ, ಈ ಕಡೆ ನಮ್ಮ ರಮನಹಳ್ಳಿ, ಈ ಭಾಗ ಎಲ್ಲ, ಯರಗನಹಳ್ಳಿ ಈ ಭಾಗ ಎಲ್ಲ, ಇವೆಲ್ಲ ಚಾಮುಂಡಿ ಬೆಟ್ಟ ಇವೆಲ್ಲ ಸೇರಿಸಿ ಬೃಹತ್ ಮೈಸೂ ಮೈಸೂರು ಮಾಡಿದ್ರೆ ಒಳ್ಳೆ ಚೆನ್ನಾಗಿರ್ತದೆ. ಈ ಡೆವಲಪ್ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಜಿ ಟಿ ದೇವೇಗೌಡರ ಅಭಿಪ್ರಾಯ ಅದು ಒಳ್ಳೆಯ ಅಭಿಪ್ರಾಯ, ಮಾಡಲಿ.
ಈಗಾಗಲೇ ಗ್ರಾಮ ಪಂಚಾಯತಿಗಳನ್ನ ನಗರಸಭೆ, ಪಟ್ಟಣ ಪಂಚಾಯತಿ ಮಾಡಿ ತುಂಬ ವರ್ಷಗಳಾಯಿತು. ಅಲ್ಲಿ ಯಾವುದೇ ಜನಪ್ರತಿನಿಧಿಗಳಿಲ್ಲ, ಅಧಿಕಾರಿಗಳ ಆಡಿದ್ದೇ ಆಟ ಆಗೋಗ್ಬಿಟ್ಟಿದೆ. ಈಗ ನಗರ ಪಾಲಿಕೆಗೂ ಚುನಾವಣೆ ನಡೀಬೇಕು, ಅದಕ್ಕೂ ಕೂಡ ಬೇರೆ ಕಾರಣಕ್ಕೆ ಮುಂದೂಡ್ತಾ ಇದೆ. ಈ ರೀತಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನು ಮುಂದೂಡ್ಕೊಂಡು ಹೋದ್ರೆ ಸ್ಥಳೀಯವಾಗಿ ಜನಸಾಮಾನ್ಯರ ಕಷ್ಟಗಳನ್ನ ಆಲಿಸ್ಲಿಕ್ಕೆ ಜನಪ್ರತಿನಿಧಿಗಳೇ ಇಲ್ಲ ಅಂದ್ರೆ ಸಮಸ್ಯೆನ ಬಗೆಹರಿಸೋರು ಯಾರು ಅಂತ?
ಪಟ್ಟಣ ಪಂಚಾಯತಿಗೆ ಹೋಗ್ತೀರಾ, ಅಲ್ಲಿ ಕೆಲಸ ಆಗಲ್ಲ. ಏನು ಈಗ ಒಬ್ಬ ಒಂದು ಮನೆ ಒಂದು ಮಾರಬೇಕು, ಒಂದು ಖಾತೆ ಮಾಡಿಕೊಡಲ್ಲ. ಒಂದು ಒಂದು ರಿಜಿಸ್ಟರ್ ಆಯಿತು, ಖಾತೆ ಬದಲಾವಣೆ ಮಾಡಿಕೊಡಲ್ಲ. ಯಾರೋ ಮಗಳು ಮದುವೆ ಮಾಡಬೇಕು, ಯಾವುದೋ ಒಂದು ಹಾರ್ಟ್ ಆಪ್ರೇಷನ್ ಆಗಬೇಕು, ಒಂದು ಕಿಡ್ನಿ ಬ ಬದಲಾವಣೆ ಮಾಡಬೇಕು, ಬೇಕಾದಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ.
ಏನು ಹೇಳ್ತಾರೆ ಅದಕ್ಕೆ?
ಏನು ಅಧಿಕಾರಿಗಳು ಮಾಡ್ತೀವಿ ಅಂದರೆ ಒಂದು ಖಾತೆ ಬದಲಾವಣೆ ಮಾಡಲ್ಲ, ಒಂದು ಖಾತೆ ಮಾಡಿಕೊಡಲ್ಲ.
ಕಾನೂನು ಅಡ್ಡ ಬರ್ತದೆ.
ದುಡ್ಡು ಅಯ್ಯೋ ಅಯ್ಯೋ ದುಡ್ಡನ್ನು ತಗೊಂಡು ಒಳ್ಳೊಳ್ಗೆ ಮಾಡಿಕೊಡ್ತಾರೆ, ಬಟ್ ಪಬ್ಲಿಕ್ ಜನ ಬಂದಾಗ ಹೋಗಿ ಮಾಡಲ್ಲ. ಈ ಥರ ಸನ್ನಿವೇಶಗಳಿದೆ. ಅದರಿಂದ ಸರ್ಕಾರ ಈಗಲಾರು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬೇಗ ಚುನಾವಣೆಗಳು ಮಾಡಬೇಕು. ಪ್ರಭ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಮಾಡಿದ್ರೆ ಸ್ಥಳೀಯರಿಗೆ ಒಂದು ಅವಕಾಶ ಕೊಟ್ಟಾಗ ಅವರೆಲ್ಲ ಕೆಲಸ ಕಾರ್ಯಗಳು ಮಾಡ್ತಾರೆ.
ಯಾವುದೇ ಜನಪ್ರತಿನಿಧಿಗಳಲ್ಲಿ ಇಲ್ದೇ ಅಧಿಕಾರಿಗಳು ಆಡಿದ್ದೇ ಆಟ ಆಗೋಗಿದೆ.
ಅವ್ರಿಷ್ಟ ಬಂದಾಗ ಯಾರು ಕೇಳೋರಿಲ್ಲ, ಯಾರು ಹೇಳೋರಿಲ್ಲ.
ಯಾಕೆ ಎಮ್ ಎಲ್ ಎಗಳು ಮಿನಿಸ್ಟರ್ಗಳು ಮಾತು ಕೇಳಲ್ವ ಸರ್ ಅವರು?
ಯಾರು ಮಾತು ಕೇಳ್ತಾರೆ ಸರ್? ಎಮ್ ಎಲ್ ಎ ಅವ್ರು ಹೇಳಿದಾಗ ಫೋನ್ ಮಾಡಿದಾಗ ಆಯಿತು ಮಾಡ್ತೀವಿ ಅಂತಾರೆ, ಮಿನಿಸ್ಟ್ರ್ ಹೇಳಿದಾಗ ಆಯಿತು ಮಾಡ್ತೀವಿ ಅಂತಾರೆ. ತಿರ್ಗಾ ಮಿನಿಸ್ಟ್ರು ಭೇಟಿ ಮಾಡೋಕ್ಕೆ ಆಗುತ್ತಾ, ಸಾಧ್ಯನಾ? ಅಥವಾ ಎಮ್ ಎಲ್ ಎಗಳು ಎರಡನೇ ಸತಿ ಹೋಗಿ ಕೇಳ್ಬೋದು, ಕೈಗೆ ಸಿಗ್ತಾರೆ. ಆದರೂ ಏನೋ ಒಂದು ಸಬೂಬು ಹೇಳ್ತಾರೆ.
ಹೇಳ್ತಿರ್ತಕ್ಕಂಥದ್ದು ಕೇವಲ ಬೋಗದಿ ಪಟ್ಟಣ ಪಂಚಾಯತಿ ಅಲ್ಲ, ರಿಂಗ್ ರೋಡ್ ಸುತ್ತಮುತ್ತ ಬರ್ತಕ್ಕಂಥ ಹೊಸ ನಗರಸಭೆ ಪುರಸಭೆಗಳಲ್ಲಿ ದಿನನಿತ್ಯದ ಕರ್ಮಕಾಂಡ ಇದು.
ಎಲ್ಲ ಈ ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ಗ್ರಾಮ ಪಂಚಾಯತಿಗೆ ಎಷ್ಟೋ ನಮ್ಮ ಇಲ್ವಲ್ಲ ಪಂಚಾಯತಿ, ಆ ಗ್ರಾಮ ಪಂಚಾಯತಿನೂ ಆಗಿಲ್ಲ, ಪಟ್ಟಣ ಪಂಚಾಯತಿನೂ ಮಾಡಿಲ್ಲ, ನಗರಸಭೆನೂ ಮಾಡಿ ಏನೂ ಇಲ್ಲ ಅಲ್ಲಿ.
ಅಂದ್ರೆ
ಪಿ ಡಿ ಒ ಸೆಕ್ರೆಟ್ರಿ ಅವ್ರದ್ದೇ ಆಡಳಿತ, ಇನ್ಯಾರ್ದೂ ಇಲ್ಲ ಅಲ್ಲಿ. ಯಾವ ಪ್ರ ಜನಪ್ರತಿನಿಧಿ ಒಬ್ಬರೂ ಇಲ್ಲ ಅಲ್ಲಿ.
ಜನ ಮಾತ್ರ ತೆರಿಗೆ ಕಟ್ತಾರೆ, ಕೆಲಸ ಆಯ್ತಾ ಇಲ್ಲ ಅವ್ರಿಗೆ.
ಕಂದಾಯ ಅಂತೂ ಚೆನ್ನಾಗಿ ವಸೂಲಿ ಮಾಡ್ತಾಯಿದ್ದಾರೆ. ಅವರ ಏನಾದ್ರು ಮಾಡಿ ತಾಲಿನಾರು ಅಡ ಮಾಡಿಬಿಟ್ಟು ಕಂದಾಯ ಕಟ್ಟಬೇಕು, ಇಲ್ಲ ನಲ್ಲಿ ಕಿತ್ತಾಕ್ತೀವಿ ಅಂತಾರೆ, ಇಲ್ಲ ಏನಾದ್ರು ಒಂದು ಮಾಡ್ತಾರೆ. ಕೆಲಸ ಅಂತೂ ಮಾಡಿಕೊಡಿಕ್ಕಿಲ್ಲ. ಒಂದು ಖಾತೆ ಮಾಡಿಕೊಡಿ ಅಂದರೆ ಮಾಡಿಕೊಡಲ್ಲ.
ಡಿಮ್ಯಾಂಡ್ ಮಾಡ್ತಾರೆ ಇಷ್ಟು ಅಂತ ಫಿಕ್ಸ್ ಮಾಡಿದ್ದಾರೆ ದುಡ್ಡ. ಏನು ಸರ್ ಅದು?
ನಮಗೆ ಹೇಳುವಂಗೆ
ಯಾಕಂದ್ರೆ ನೀವು ತುಂಬ ಹಳೆ ರಾಜಕಾರಣಿ, ನಿಮ್ಮದೇ ಆ ಸೋರ್ಸ್ ನಿಮ್ಗೆ ಇರುತ್ತೆ, ಕಾಂಟ್ಯಾಕ್ಟ್ ಇರುತ್ತೆ, ನಿಮ್ಗೆ ಏನು ಮಾಹಿತಿ ಬಂದಿದೆ ಅದನ್ನ ನೇರವಾಗಿ ಹೇಳಿ ಜನಗಳಿಗೆ ಅಂತ.
ಈಗ ನಮಗೆ ಕೆಲವ್ರು ಹೇಳ್ತಾರೆ, ಕಂದಾಯಕ್ಕೆ ಹೋದರೆ ಹಿಂದೆ ಗ್ರಾಮ ಪಂಚಾಯತಿನಲ್ಲಿ ಐದು ಸಾವಿರ ಕಟ್ತಿದ್ದೋ ಮೂವತ್ತು ಸಾವಿರ ಕೇಳ್ತಾಯಿದ್ದಾರೆ, ಹತ್ತು ಸಾವಿರ ಕಟ್ತಿರೋರ್ಗೆ ಐವತ್ತು ಸಾವಿರ ಕೇಳ್ತಾರೆ, ಇಪ್ಪತ್ತು ಸಾವಿರ ಕೇಳಿ ಇಪ್ಪತ್ತೈದು ಸಾವಿರ ಕೇಳ್ತಿದ್ದವ್ರಿಗೆ ಒಂದು ಲಕ್ಷ ಕೇಳ್ತಾರೆ. ನಾವು ಎಲ್ಲಿಂದ ಕಟ್ಟುವಂತ ಬರ್ತಾರೆ. ಈ ಪ್ರಾಬ್ಲಮ್ ಯಾರಿಗೆ ಹೇಳುವ? ದೇವೇಗೌಡರಿಗೆ, ಜಿ ಟಿ ದೇವೇಗೌಡರಿಗೆ ಒಂದು ಸತಿ ಮನವರಿಕೆ ಮಾಡ್ದೋ, ಅವರು ಕೂಡ ಅವ್ರು ಹೇಳ್ದೋ ಬಿಟ್ರು, ಅಧಿಕಾರಿಗಳು ತಾಕೀತು ಮಾಡಿದ್ರು ಏನೋ ಗೊತ್ತಿಲ್ಲ,
ಯಾಕಂದ್ರೆ ಜಿ ಟಿ ದೇವೇಗೌಡರು ಮಾತು ಕೇಳ್ತಕ್ಕಂಥ ಅಧಿಕಾರಿಗಳನ್ನ ಹಾಕಿಸ್ಕೊಂಡಿದಾರ ಅಂತ ಇಲ್ಲಿ ಎಲ್ಲ ಸಿದ್ದರಾಮಯ್ಯನ ಫಾಲೋವರ್ಸ್ಗಳು ಅವ್ರವ್ರಿಗೆ ಬೇಕಾದಂಥ ಅಧಿಕಾರಿಗಳು ಹಾಕ್ಸ್ಕೊಂಡವ್ರೆ ಅಂತೇಳಿ ಅವರೇ ಆರೋಪ ಮಾಡಿದ್ರು. ಎಮ್ ಎಲ್ ಎಗಳ ಮಾತು ಕೇಳ್ತಾ ಇಲ್ಲ ಇಲ್ಲಿ ಎಲ್ಲ ಸಿದ್ದರಾಮಯ್ಯ ಫಾಲೋವರ್ಸ್ಗಳು, ಕಾಂಗ್ರೆಸ್ ಮುಖಂಡರುಗಳು, ಅವ್ರು ಯಾರಿಗೆ ಬೇಕೋ ಅವ್ರ ಅಧಿಕಾರಿಗಳು ಹಾಕೋಬಿಟ್ಟಿದ್ದಾರೆ ಅನ್ನೋ ಅಸಹಾಯಕತೆಯನ್ನು ತೋಡ್ಕೊಂಡಿದ್ದಾರೆ ಅವರು.
ಹೆಂಗೋ ಗೊತ್ತಿಲ್ಲಪ್ಪ ನಮಗೆ. ಯಾವ್ಯಾವ ಅಧಿಕಾರಿಗಳು ಯಾರ್ಯಾರ ಕಡೆಯಿಂದ ಬಂದಿರ್ತಾರೆ ನನಗೇನು ನಮಗೇನು ಗೊತ್ತಾಗುತ್ತೆ. ಅಲ್ಲಿ ನೋಡಿದ್ರೆ ಎಮ್ ಎಲ್ ಎ ಅವ್ರು ನೋಡಿದ್ರೆ ಈಗ ಬಿ ಜೆ ಪಿ ಇದು ಕಾಂಗ್ರೆಸ್ ಜೆ ಡಿ ಎಸ್ ಅಲ್ಲವ್ರೆ, ಆಡಳಿತ ಪಕ್ಷ Congress. M L A G T ದೇವೇಗೌಡರು ಎಮ್ ಎಲ್ ಎ ಅವರು ಅಭ್ಯರ್ಥಿ ಕ್ಯಾಂಡಿಡೇಟ್ಗಳು ಅಧಿಕಾರಿಗಳು ಯಾರು ಆಗ್ತಾರೆ? ಅಲ್ಲಿ ಎಸ್ ಸಿ ಮಹದೇವಪ್ಪನವರು ಡಿಸ್ಟ್ರಿಕ್ಟ್ ಲೀಡ್ರ್ ಇದ್ದಾರೆ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಿದ್ದಾರೆ, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ. ಯಾವ ಕಡೆ ಯಾರ್ಯಾರ ಕಡೆಯಿಂದ ಬಂದು ಸೇರ್ಕೊತಾರೆ ಯಾರು ಗೊತ್ತು. ಇಲ್ಲಿ ಎಮ್ ಎಲ್ ಎ ಅವ್ರ ಕಂಟ್ರೋಲ್ ಇದ್ದರೆ ಜಿ ಟಿ ದೇವೇಗೌಡರ ಕಂಟ್ರೋಲು, ಅವರು ಹಾಕಿದ್ರೆ ಅವರು ಭದ್ರ ಕೇಳ್ಬೋದು.
ನೀವು ತುಂಬ ಸೀರಿಯಸ್ ವಿಚಾರ ಧ್ವನಿ ಎತ್ತಿದ್ದೀರಾ ಶಿವಮೂರ್ತಿ ಅವರೇ. ಯಾಕಂದರೆ ನೀವು ಹೇಳಿದ್ರಿ, ಒಂದು ಕಿಡ್ನಿ ಸಮಸ್ಯೆ, ಒಂದು ಆರೋಗ್ಯದ ಸಮಸ್ಯೆಗೆ ತನ್ನ ಭೂಮಿನ ತಾನು ಮಾರಿ ದುಡ್ಡು ತೊಗೊಂಡು ಹೋಗ್ಲಿಕ್ಕೂ ಈ ಅಧಿಕಾರಿಗಳಿಗೆ ಲಂಚ ಕೊಡಬೇಕು, ವಾರಾನ್ಗಟ್ಟಲೆ ಸುತ್ತಬೇಕು ಅನ್ನೋದಾದರೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಅಡ್ಮಿನಿಸ್ಟ್ರೇಷನ್ ಟೋಟಲಿ ಫೇಲ್ಯೂರ್ ಆಗಿದೆ ಅಂತ ಅನಿಸುತ್ತೆ. ಸೊ ಈ ವಿಚಾರದಲ್ಲಿ ಏನಾದರೂ ದೊಡ್ಡ ಮಟ್ಟದ ಪ್ರತಿಭಟನೆ ಏನಾದರೂ ಹಮ್ಮಿಕೊಳ್ತೀರಾ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸ್ಲಿಕ್ಕೆ?
ಏನು ಪ್ರತಿಭಟನೆ ಮಾಡಿ ಯಾವ ಸಕ್ಸಸ್ ಆಗಿದೆ? ಎಲ್ಲ ಬದಿಗೊತ್ತಾರೆ ಅಷ್ಟೆ. ನಮ್ಮ ಪ್ರತಿಭಟನೆ, ನಮ್ಮ ಅರ್ಜಿಗಳು ಅವೆಲ್ಲ ಏನು ಅರ್ಜಿಗಳು ಕೊಟ್ಟರೆ ಡಸ್ಟ್ಬಿನ್ಗೆ ಎಸಿತಾರೆ. ಪ್ರತಿಭಟನೆ ಒಂದು ದಿವಸನ ಒಂದು ಗಂಟೆನ ನ್ಯೂಸ್ ಮಾಡ್ತಾರೆ, ಯಾವ ಅಷ್ಟೊತ್ತಿಗೆ ಮರ್ಕೊಂಡೆ ಬಿಡ್ತಾರೆ. ಲೆಕ್ಕಕ್ಕೆಲ್ಲ ಎಂತೆಂಥ ಪ್ರತಿ ಈಗ ಬೆಂಗಳೂರಿಂದ ಮೈಸೂರಿಗೆ ಕಾಲ್ನಡೆ ಮಾಡಿ ಮಾಡಿದಾರೆ, ಅಷ್ಟೊಂದು ಶ್ರಮ. ಇವತ್ತು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ನಡೆದೇ ಹೋದ್ರಲ್ಲ, ನೂರಾರು ಕಿಲೋಮೀಟ್ರ್ ನಡೆದಿದ್ದಾರೆ. ಈ ಏನು ಬಗೆಹರಿತಾ? ಏನೂ ಇಲ್ಲ. ಸುಮ್ಮನೆ ನಮ್ಮ ಚಪಲ್ಗೆ ಪ್ರತಿಭಟನೆ ಮಾಡೋಕು ಮಾಡ್ಬೇಕು. ಆ ಪ್ರತಿಭಟನೆ ಮಹಾತ್ಮ ಗಾಂಧಿಯವರು ಇದನ್ನು ಈ ನಮ್ಮ ದೇಶ ತರಬೇಕಾದ್ರೆ ಪ್ರತಿಭಟನೆ ಮಾಡಿ, ಉಪ್ಪಿನ ಸತ್ಯಾಗ್ರಹ ಮಾಡಿ, ಅವರು ಹರಸಾಹಸ ಪಡಿ ನಮ್ಮ ಸ್ವಾತಂತ್ರ್ಯ ತಂದುಕೊಟ್ರು, ಒಂದು ಬೆಲೆ ಸಿಕ್ತು. ಈಗಿರುವಂಥ ಮಿನಿಸ್ಟ್ರುಗಳು, chief minister, deputy C M, ಮಂತ್ರಿಗಳು ಯಾರು ಕೇರ್ ಮಾಡ್ತಾರೆ ನಮ್ಮ ಪ್ರತಿಭಟನೆ? ನಾನೊಂದು ಚೆನ್ನಾಗಿ ಈಗ ಮೊನ್ನೆ ಉದಾಹರಣೆಗೆ ಇಲ್ಲೊಂದು ಆರ್ ಎಸ್ ಎಸ್ನವರು ನೂ ಬೆಳವಾಡಿ ಸರ್ವೆ ನಂಬರ್ ನೂರ ಅರವತ್ತಾರು, ಇಲ್ಲಿ ಬಡವ್ರಿಗೆ ಸೈಟ್ ಕೊಡಿಗೆ ಜಾಗ ಇಲ್ಲ, ಅದೆಲ್ಲ ಐದು ಎಕರೆ ಅದ, ಇನ್ನೂ ಹಂಚಿಲ್ಲ. ಎಷ್ಟು ಎಕರೆ? ಇಪ್ಪತ್ತು ಎಕರೆ ಜಾಗ ತ ಕೊಟ್ಟರು ಸ್ಕೂಲ್ ಕಟ್ಟಿಕೆ ಸ್ಕೂಲ್ ಕಟ್ಟಿಕೆ ಅಂತ್ಯವ್ರಿಗೆ ಕೊಡ್ತಾರೆ. ಪ್ರತಿಭಟನೆ ಮಾಡಿದೆ ನಾವು, ಬೇಡಿ ಇಲ್ಲಿ ಬೆಳವಾಡಿಗೆ ಜಾಗ ಇಲ್ಲ, ಬಡವರು ಇದ್ದಾರೆ, ತುಂಬ ಕಡು ಬಡವರಿದ್ದಾರೆ, ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ, ಎಲ್ಲರಿಗೂ ಮನೆ ಬಡವರಿದ್ದಾರೆ, ಒಂದು ಫಿಫ್ಟಿ ಪರ್ಸೆಂಟು ಸೈಟ್ ಕೊಡಬೇಕಾಗತ್ತೆ, ನೀವು ಆರ್ ಎಸ್ ಎಸ್ನವ್ರಿಗೆ ಸ್ಕೂಲ್ಗೆ ಜಾಗ ಕೊಡಬೇಡಿ ಅಂದು. ಪ್ರತಿಭಟನೆ ಏನು ಉಳ್ಕತ್ ನಮ್ಮದು? ಬಿ ಜೆ ಪಿ ಸರ್ಕಾರ ಇತ್ತು, ಬರೆದು ಕೊಟ್ಟರು. ಈಗ ಸ್ಕೂಲ್ ಕಟ್ಟಿದ್ದಾರೆ, ಒಂದು ಪ್ರೈಮರಿ ಸ್ಕೂಲ್ಗೆ ಎಲ್ ಕೆ ಜಿ ಯುಗೆ ಎಂಬತ್ತು ಸಾವಿರ ತಗೋತಾರೆ. ನಮ್ಮ ಆಸ್ತಿ, ನಮ್ಮ ನಮ್ಮ ಜಾಗ, ಲೋಕಲ್ನವರು ಸ್ವಲ್ಪ ಡಿಸ್ಕೌಂಟ್ ಕೊಟ್ರಿ ಅಂತ ಒಂದು ನಯಾ ಪೈಸೆ ಕೊಡಿಕ್ಕಿಲ್ಲ. ಇಪ್ಪತ್ತು ಎಕರೆ, ಒಂದು ಎಕರೆಗೆ ನಾಲ್ಕು ಕೋಟಿ ಇದೆ ಬೆಲೆ. ಇಲ್ಲೇ ಎಸ್ ಬಿ ಐ ಸ್ಕೂಲ್ ಎದುರುಗಡೆ ವಿಜಯನಗರ, ಹಾಂ ವಿಜಯನಗರ ಅಟ್ಯಾಚ್ ಆದಂಗಿರುವಂಥ ಒಂದು ಬಡಾವಣೆನ ತಕೋಗಿ ಸರ್ಕಾರಿ ಆಸ್ತಿನ ತಗೋಬಿಟ್ಟು ಹಾಂ ಈ ಆರ್ ಎಸ್ ಎಸ್ನವ್ರು ಕೊಟ್ಬಿಟ್ಟು ಈಗ ಏನು ಯಾರು ಗೊತ್ತು, ಯಾರಿಲ್ಲ, ಯಾರಿಗೂ ಇಲ್ಲ. ಎಂಬತ್ತು ನೀವು ಬಡವ ಹೋಗಿ ಶ್ರೀಮಂತ ಹೋಗಿ ಸರ್ಕಾರಿ ಜಾಗದಲ್ಲಿ ಬಿಲ್ಡಿಂಗ್ ಸರ್ಕಾರಿ ಜಾಗದಲ್ಲಿ ಬಿಲ್ಡಿಂಗ್ ಎತ್ಬಿಟ್ಟು ಎಂಬತ್ತು ಸಾವಿರ ತಗೋತಾರೆ ಬರೀ L K G U K ಜಿಗೆ. ನಾವು ಪ್ರತಿಭಟನೆ ಮಾಡಿ ಏನು ಪ್ರಯೋಜನ?
ಸರ್ಕಾರ ಒಂದೊಂದು ಸರ್ಕಾರ ಬಂದಾಗ, ಕಾಂಗ್ರೆಸ್ ಬಂದಾಗ ಪ್ರಗತಿಪರರಿಗೆ ಮತ್ತೊಬ್ಬರಿಗೆ ಕವಿಗಳಿಗೆ ಅಂತ ಒಂದು ಇಪ್ಪತ್ತು ಎಕರೆ ಕೊಡ್ತಾರೆ. ಬಿ ಜೆ ಪಿ ಬಂದಾಗ ಆರ್ ಎಸ್ ಎಸ್ ಅವ್ರಿಗೆ ರೈಟಿಸ್ಟ್ರಿಗೆ ಅಂತ ಹೇಳಿ ಒಂದು ಇಪ್ಪತ್ತು ಎಕರೆ ಕೊಡ್ತಾರೆ. ಇಲ್ಲಿ ಮೂಲ ನಿವಾಸಿಗಳು ಬಡವರುಗಳು ಮನೆ ಇಲ್ದೇ ಸೈಟ್ಗೆ ಅರ್ಜಿ ಹಾಕೊಂಡು ಅಲಿತಿದ್ದಾರೆ. ಮತ್ತು ಯಾವ ಸರ್ಕಾರ ಬಂದರೂ ಬಡವ್ರಿಗೆ ಏನು ಉಪಯೋಗ ಆಗ್ತಿದೆ ಸರ್?
ನೋಡಿ, ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಾಗ ಬಡವ್ರನ್ನೇ ಪಟ್ಟಿ ಮಾಡೋದು ಬೆಳವಾಡಿನಲ್ಲಿ. ಯಾವಾಗ ತೊಂಬತ್ನಾಲ್ಕು ತೊಂಬತ್ತೈದು ಎರಡು ಸಾವಿರದ ಇಸ್ವಿವರೆಗೂ ಮಾಡಿದೆ. ಎಷ್ಟು ಈ ಎರಡು ಸಾವಿರ ಜನಕ್ಕೆ ನಿವೇಶನ ಬೇಕಾಗಿತ್ತು. ಅದು ಎರಡು ಸಾವಿರ ಜನ ಬಡವರಿದ್ದಾರೆ. ಎರಡು ಸಾವಿರ ಜನಕ್ಕೆ ಪಟ್ಟಿ ಮಾಡಿದಾಗ ಐದು ಎಕರೆ ಸಾಲಿಲ್ಲ. ಪಕ್ಕದಲ್ಲೇ ಒಂದು ಸರ್ವೆ ನಂಬರ್ ನೂರ ಇಪ್ಪತ್ತಾರು ಬೆಳವಾಡಿ ತಕೋಗಿ ಜವಳಿ ಪಾರ್ಕ್ ಮಾಡಿದ್ರು ಬಿ ಜೆ ಪಿಯವರು. ನಾವು ಅದನ್ನು ಸೇರಿ ಅವ್ರಿಗೆ ಹತ್ತು ಎಕರೆ ಹತ್ತು ಹನ್ನೆರಡು ಎಕರೆ ಕೊಟ್ಟಿದ್ದಾರೆ. ಅದು ಸೇರಿದ್ರೆ ಎಲ್ಲರಿಗೂ ಒಂದೊಂದು ಸೈಟ್ ಕೊಡ್ಬೋದಿತ್ತು, ಇಪ್ಪತ್ತು ಮೂವತ್ತು ಸೈಟ್, ಅದು ಮೂವತ್ತು ನಲ್ವತ್ತಲ್ಲ. ಅದ್ರಲ್ಲಿ ಬಂದು ಜವಳಿ ಪಾರ್ಕ್ ಮಾಡಿ ಅಲ್ಲಿ ಪ್ರತಾಪ್ ಸಿಂಹ ಅವರೇ ಬಂದುಬಿಟ್ಟು ಅದನ್ನು ಉದ್ಘಾಟನೆ ಮಾಡಿದ್ರು ಬಿಲ್ಡಿಂಗ್ ಕಟ್ಟಿಕ್ಕೆ. ಇದುವರೆಗೂ ಕೊಟ್ಟಿಲ್ಲ ನೋಡಿ. ಅದೇ ಜವಳಿ ಪಾರ್ಕ್ ಮಾಡಿದ್ರಲ್ಲ, ಯಾರ್ಯಾರು ತಮಿಳ್ನಾಡವರು, ಆಂಧ್ರದವರು, ಕೇರಳದವರು, ಕರ್ನಾಟಕದವರು, ಇಂತಿಂಥವ್ರಿಗೆ ಅವರೇ ಹಂಚ್ಕೊಂಡಿದ್ದಾರೆ. ಲೋಕಲ್ ಅವ್ರು ಒಬ್ರಿಗೆಲ್ಲ, ಮೈಸೂರಿನಲ್ಲಿ ಒಬ್ಬರೇ ಯಾರು ಇಬ್ರಿಗೆ ಸಿಗೋದು ಜವಳಿ ಪಾರ್ಕು. ಈಗ ಅದಕ್ಕೆ ನಾವು ಸರ್ಕಾರಕ್ಕೆ ಮನವಿ ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ. ಅವ್ರು ಇನ್ನಾಗಾದ್ರೂ ಜವಳಿ ಪಾರ್ಕ್ ಮಾಡಿಲ್ಲ. ಅವ್ರು ಜವಳಿ ಪಾರ್ಕೇ ಮಾಡ್ಕಲಿ, ಏನೇ ಮಾಡ್ಕಲಿ, ಅದನ್ನು ಈ ಸ್ಥಳೀಕರಿಗೆ ಅಂತ ಬಡವ್ರಿಗೆ ನಿವೇಶನಕ್ಕೆ ಅವ್ರದ್ದು ಕ್ಯಾನ್ಸಲ್ ಮಾಡಿ ಬಡವ್ರಿಗೆ ಕೊಡಿ. ಜವಳಿ ಪಾರ್ಕ್ ಬೇಕಾದರೆ ಇಲ್ಲಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟ್ರ್ ಕೊಡಿ, ಆ ಆರ್ಡ್ರನ್ನ ಕ್ಯಾನ್ಸಲ್ ಮಾಡಿ ಬಡವ್ರಿಗೆ ಕೊಡಿ ಅಂತ ನಾನು ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡ್ಕೋಬೇಕು ಅಂತ. ಯಾಕೆಂದರೆ ಇಲ್ಲಿ ಸುಮಾರು ಜನಕ್ಕೆ ಬಡವ್ರಿಗೆ ನಿವೇಶನಗಳೇ ಇಲ್ಲ. ಒಂದು ಮನೇಲಿ ಮೂರು ಜನ ನಾಲ್ಕು ಜನ ವಾಸ ವಾಸ ಮಾಡ್ತಾಯಿದ್ದಾರೆ. ಇಂಥ ಪರಿಸ್ಥಿತಿ ಇರುವಾಗ ಜವಳಿ ಪಾರ್ಕ್ ಕೊಡ್ತಾರೆ, ಆರ್ ಎಸ್ ಎಸ್ ಸ್ಕೂಲು ಕೊಡ್ತಾರೆ, ಸ್ಥಳೀಯರಿಗೆ ಜಾಗ ಇಲ್ಲ.
ಬಿ ಜೆ ಪಿ ಗೌರ್ಮೆಂಟ್ಗೆ ಬೆಳವಾಡಿಯಲ್ಲಿ ಇರ್ತಕ್ಕಂಥ ಸರ್ಕಾರಿ ಗೋಮಾಳ ಭೂಮಿ ಮೇಲೆ ಕಣ್ಣು ಅಂತ
ಭೂಮಿ ಈಗ ನೋಡಿ, ನಾವು ಹೋಗಿ ಗಲಾಟೆ ಮಾಡಿದ್ವು, ಯಾರೂ ಸ್ಪಂದಿಸಲಿಲ್ಲ. ಅದ್ಯಾರೋ ಒಬ್ರು ಸರ್ಕಲ್ ಇನ್ಸ್ಪೆಕ್ಟ್ರ್ ಬಂದರು, ಏಯ್ ನಡ್ರಿ ನಡ್ರಿ ಎಲ್ಲ ಆರ್ಡರ್ ಮಾಡಿಸ್ಕೊಂಬಂದಾರೆ ಅಂತ ಎಲ್ಲ ತಿಳಿ ಕಳಿಸ್ಬಿಟ್ರು. ಓಡಾಡಿಗ ನಾವು ತಿರುಗಾಡಿಗೆ ರೈತರುಗಳು ತಿರುಗಾಡಿಗೆ ರಸ್ತೆ ಕೊಡಲಿಲ್ಲ. ಹದಿನೈದು ಅಡಿ ರಸ್ತೆ ಕೊಡ್ತೀವಿ ಅಂತಾರೆ, ತಿರುಗಾಡಿಕೆ ಐವತ್ತು ಅಡಿ ರಸ್ತೆ ಬಿಡ್ರಿ ಅಂತ ಕೊಡ್ದೇ ಹೋಗ್ಬಿಟ್ರು. ತಿರುಗಾಡಿಗೆ ಇನ್ಯಾರು ಕೂಡ ಸಾರ್ವಜನಿಕ ತಿರುಗಾಡಿಕೆ. ಅಧಿಕಾರಿಗಳು ಏನು ಮಾಡ್ತಾರೆ, ಸರ್ಕಾರ ಬಿ ಜೆ ಪಿ ಸರ್ಕಾರ ಆಯಿತು, ಬಿ ಜೆ ಪಿ ಹೇಳ್ದಂಗೆ ಕೇಳ್ತಾರೆ. ಇಂಥ ಪರಿಸ್ಥಿತಿ ಇದೆ. ನಾವು ಯಾರೇ ಹೋರಾಟ ಮಾಡಿದ್ರು ಬೆಲೆ ಇಲ್ಲ. ಮಹಾತ್ಮ ಗಾಂಧಿ ಅವತ್ತೊಂದು ದಿವಸ ಮಾಡಿದ್ರು, ಅದಕ್ಕೆ ಬೆಲೆ ಕೊಟ್ಟು ನಮ್ಮ ದೇಶ ತಗೊಂಬಂದ್ರು. ನೀವು ಹೋರಾಟ ಮಾಡೋದು ಎಲ್ಲಿ ಯಾವುದು ಹೋರಾಟ ಸಕ್ಸಸ್ ಆಗಿದ್ದಾವೆ? ಏನು ಪ್ರಯೋಜನ ನನಗೆ ತಿಳಿದ ಮಟ್ಟಿಗೆ ಪ್ರಯೋಜನ ಇಲ್ಲ. ಈಗ ಉದಾಹರಣೆಗೆ ಮೊನ್ನೆ ಬೆಂಗಳೂರು ಮೈಸೂರು ಪಾದಯಾತ್ರೆ ನೋಡಿದ್ರಲ್ಲ, ಹಂಗೆ ಇವೆ. ನಾನು ನಮ್ಮ ಮೂರು ಜನ ಎಲ್ಲ ಕರ್ಕೊಂಡು ಬಡವ್ರಿಗೆ ಸೈಟ್ ಇಲ್ಲ, ಬ ಐದು ಎಕರೆ ಸಾಲಕ್ಕಿಲ್ಲ, ಹತ್ತು ಎಕರೆನೂ ಸೇರಿ ನಾವು ಪಟ್ಟಿ ಮಾಡಿದ್ದೀವಿ, ಎಲ್ಲರಿಗೂ ಇಪ್ಪತ್ತು ಮೂವತ್ತು ಸೈಟ್ಗೆ ನಿವೇಶನಕ್ಕೆ ಬೇಕು, ಈ ಜಾಗದಲ್ಲಿ ನೀವು ಜವಳಿ ಪಾರ್ಕ್ ಮಾಡಬೇಡಿ ಕಣ್ರಿ ಅಂತಂದರೆ ಆದೇಶನೇ ಮಾಡಿಸ್ಕೊಂಬಂದು ತೋರ್ತಾರೆ. ನಾವು ತಕರಾರು ಅರ್ಜಿ ಕೊಟ್ಟಿದ್ದೀವಿ ಡಿ ಸಿ ಅವ್ರಿಗೆ, ಎ ಸಿ ಅವ್ರಿಗೆ, ಇದು ಮಾಡಬೇಡಿ ಅಂತ. ಸರ್ಕಾರಕ್ಕೂ ಇದು ಕೊಟ್ಟಿದ್ದೀವಿ, ಮಾಡ್ಕೊಂಡು ಕೂತಿದ್ರು. ಯಾವ ಬಿಲ್ಡಿಂಗು ಕಟ್ಟಿಲ್ಲ, ಏನೂ ಇಲ್ಲ, ಸುಮ್ಮನೆ. ಈಗ ನಾವು ಸರ್ಕಾರಕ್ಕೆ ಹೋಗಿ ಮನವಿ ಕೊಟ್ಟು ಈ ಆರ್ಡ್ರ್ ಕ್ಯಾನ್ಸಲ್ ಮಾಡಬೇಕು ಅಂತ I T I college ಕೊಟ್ಟಿದ್ದಾರೆ. I T I college ನಡೀತದೆ. ಇನ್ನೂ ಗೌರ್ಮೆಂಟ್ ಪ್ರೆಸ್ ಕೊಟ್ಟಿದ್ದಾರೆ, ಅದು ವೇಸ್ಟೇ. ಅವ್ರ ಕಾಂಪೌಂಡ್ ಹಾಕೋ ಸುಮ್ಮನೆ ಮಡಿಕೊಂಡು ಕುಂತಿದ್ದಾರೆ. ಹ್ಞೂ, ನಮ್ಮ ಊರಿನ ಪ್ರಾಪರ್ಟಿಗಳೆಲ್ಲನೂ ಈ ಥರ ಅನ್ಯಾಯವಾಗಿ ಯಾರ್ಯಾರಿಗೋ ಕೊಡ್ತಾಯಿದ್ದಾರೆ. ನೀವು ಪ್ರತಿಭಟನೆ ಅಂತ ಹೇಳಿದ್ರಲ್ಲ, ಪ್ರತಿಭಟನೆ ಬೆಲೆನೇ ಇಲ್ಲ. ನ್ಯಾಯ ಪಡೆಯೋದು ಏನಿಲ್ಲ, ಸುಮ್ಮನೆ ಹೋರಾಟ ಮಾಡೋದು, ಹುಷಾರು ಬಂದು ಅದು ನಡೆದೇ ನಡೆದೇ ಸಾಕಾಗಿ ಗಲಾಟೆ ಮಾಡ್ಕೊಂಡು ಸುಸ್ತಾಗಿ ಮಲಿಕೋಬೇಕು ಕಷ್ಟ. ಪ್ರಜಾಪ್ರಭುತ್ವ ಹೋಯ್ತು, ಬೆಲೆ ಕೊಡಬೇಕು. ಒಂದು ಹೋರಾಟ ಮಾಡಿದವ್ರಿಗೆ ಪರ್ಮಿಷನ್ ಕೊಡ್ತಾ, ಪರ್ಮಿಷನ್ ತಗೋ ಹೋರಾಟ ಮಾಡ್ತೀವಿ ಅಲ್ವಾ, ಬೆಲೆ ಕೊಡಬೇಕು. ನಮ್ಮ ಅರ್ಜಿಗಳನ್ನ ಪರಿಶೀಲನೆ ಮಾಡಬೇಕು, ಅಧಿಕಾರಿಗಳು ಸ್ಪಾಟಿಗೆ ಬರಬೇಕು, ಈ ಸತ್ಯನೇ ಅಂತ ನೋಡಬೇಕು. ಯಾವ ಅಧಿಕಾರಿ ಬರ್ತಾನೆ? ಈಗ ನಾವು ಹೋರಾಟ ಮಾಡ್ದೋ ನೂರ ಅರವತ್ತಾರು ಸರ್ವೆ ನಂಬರ್ಗೆ, ಇದು ಬಡ ಜನಕ್ಕೆ ಬೇಕು, ಜವಳಿ ಪಾರ್ಕ್ ಬೇಡಿ ಅಂತ. ಯಾವ ಒಬ್ಬ ಡಿ ಸಿ ಬಂದರೆ ನಮ್ಮ ಮನವಿಗೆ ಯಾರೂ ಬರಲಿಲ್ಲ. ಒಬ್ಬ ತಾಲೂಕು ಪಂಚಾಯತಿ ಅಥವಾ ತಾಲೂಕು ಅಧಿಕಾರಿ ತಹಸೀಲ್ದಾರ್ ಬಂದ್ರೆ ಬರಲಿಲ್ಲ. ನಮ್ಮ ಅರ್ಜಿ ಪರಿಶೀಲನೆ ಮಾಡಲಿಲ್ಲ. ಕುಂತಿಗೆ ಅಷ್ಟೇ, ನಾವು ಆರ್ಡ್ರ್ ಮಾಡಿಸ್ಕೊಂಬಂದೀವಿ ಅಂತಾರೆ. ಸರ್ಕಾರಕ್ಕೆ ನಾವು ಸ್ಟೇ ಕೋರ್ಟ್ಗೆ ಹೋದ್ರೆ ಸ್ಟೇ ಕೊಡಲ್ಲ. ಅವ್ರ ಬಿಲ್ಡಿಂಗು ಕಟ್ಟುವಂಗಿಲ್ಲ, ಎಲ್ಲ ಖಾಲಿ ಬಿದ್ದದೆ, ಹತ್ತು ವರ್ಷದಿಂದ ಖಾಲಿ ಬಿದ್ದದೆ. ಸರ್ಕಾರ ಮಾಡಿದ್ರೆ ಸರ್ಕಾರನೇ ಕ್ಯಾನ್ಸಲ್ ಮಾಡಬೇಕು. ಅದು ಅವರು ನಾವು ಅರ್ಜಿ ಕೊಟ್ಟು ಮನವಿಗೆ ಬರಬೇಕು. ರೈತರುಗಳು, ಜನಗಳು ಇದು ಸತ್ಯನೋ ಸುಳ್ಳು, ಇವ್ರು ಕೇಳ್ತಾ ಇರೋದು ಸರಿ ಸರಿ ನೋಡಿ, ಬಡವ್ರಿಗೆಲ್ಲ ಸೈಟ್ ಹಂಚ್ಬೋದು. ಇದು ಈ ಜವಳಿ ಪಾರ್ಕ್ ಯಾಕೆ ಕೊಡ್ಬೇಕು? ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಮಾಡಿಬಿಟ್ಟು ಕೊಡಲಿ, ನೂರು ಎಕರೆ ಇಂಡಸ್ಟ್ರಿಯಲ್ ಏರಿಯಾ ಮಾಡಿಬಿಟ್ಟು ಜವಳಿ ಪಾರ್ಕಿಗೆ ಕೊಡಲಿ. ಇಲ್ಲಿ ಬಂದು ರೆಸಿಡೆನ್ಸಿ ಏರಿಯಾದಲ್ಲಿ ಊರು ಮುಗ್ಲಲ್ಲಿ ಅವರು ಕೊಟ್ಟರೆ ಜವಳಿ ಪಾರ್ಕ್ ಡೆವಲಪ್ ಆಗುತ್ತಾ? ಊರಿಗೆ ಇಲ್ಲದೆಲ್ಲ ಸ್ಮೋಕು ಪಲಿ ಪರಿಸರ ಎಲ್ಲ ಹಾಳಾಗುತ್ತೆ. ಅರ್ಥ ಮಾಡ್ಕೋಬೇಕು. ಈ ಡಿ ಸಿ ಆದವರು ಈ ಈ ಜಿಲ್ಲೆಗೆ ಒಬ್ಬ ಯಜಮಾನರಿದ್ದಂಗೆ ಅವರು ಅವ್ರು ಬಂದು ಪರಿಶೀಲನೆ ಮಾಡ್ಬೇಕು, ಯಾರೂ ಬರೋಲ್ಲ.
ಸರ್, ನಿಖಿಲ್ ರವರು ಈಗಾಗಲೇ ಎರಡು ಬಾರಿ ಸೋಲಾಗಿದೆ. ಅವ್ರು ಹೇಳ್ತಾರೆ ಇದು ಟೆಕ್ನಿಕಲಿ ಸೋಲು, ಜನಗಳ ಸೋಲಲ್ಲ ಅಂತ ಹೇಳ್ತಾರೆ. ಒಂದು ಮಂಡ್ಯ ಲೋಕಸಭೆ ಆಯಿತು, ರಾಮನಗರ ವಿಧಾನಸಭೆಯಲ್ಲೂ ಸೋತಿದ್ದಾರೆ. ಈಗ ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲಿ ನಿಖಿಲ್ ರವರೇ ಸ್ಪರ್ಧೆ ಮಾಡಬೇಕು ಅನ್ನೋ ಕೂಗು ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನು ಸರ್?
ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿಯವರು ಎರಡು ಸತಿ ನಿಂತಿರೋದು ನಿಂತಿದ್ದಾರೆ. ಆ ಕ್ಷೇತ್ರದ ಅವ್ರದ್ದೇ ಅದು, ಜೆ ಡಿ ಎಸ್ ಭದ್ರಕೋಟೆ. ಅದನ್ನು ನಾವು ನಿಖಿಲ್ ಕುಮಾರಸ್ವಾಮಿ ಅವರಿಗೇ ಕೊಡಬೇಕು ಅಂತ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಯಾಕೆ ಅಂದರೆ ಆ ಜೆ ಡಿ ಎಸ್ಸು ಭದ್ರಕೋಟೆ, ಈ ಕಡೆ ಮಂಡ್ಯ, ಈ ಕಡೆ ರಾಮನಗರ. ಅಲ್ಲಿ ನಾವು ಕುಂತ್ಕೊಂಡಿದ್ರೆ ನಾವು ವೈರಿಗಳ ಗುರಿ ಇಟ್ಟು ನಾವು ಊಟ ಹಾಕಿಕ್ಕೆ ಸರಿಯಾಗುತ್ತೆ. ಅದರಿಂದ ನಮಗೆ ಅದು ಜೆ ಡಿ ಎಸ್ ಭದ್ರಕೋಟೆ ಇರೋದ್ರಿಂದ ನಾವು ಚನ್ನಪಟ್ಟಣ ಯಾವುದೇ ಕಾರಣಕ್ಕೆ ಬಿಟ್ಕೊಳ್ಬಾರ್ದು, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಕೊಡಬೇಕು ಅಂತ ನಮ್ಮ ಒತ್ತಾಯ ಇದೆ.
ಯಾಕಂದರೆ ಅಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಕೂಡ ಮೈತ್ರಿಲಿದ್ದರು, ಡಾಕ್ಟರ್ ಎಂ ಮಂಜುನಾಥ್ರವರ ಗೆಲ್ಲಿಸ್ಕೊಬರೋ ವಿಚಾರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಅಲ್ಲಿ ಅವರು ಕೂಡ ಅಲ್ಲಿ ಎಮ್ ಎಲ್ ಎ ಆಗಿದ್ದರು. ನನಗೆ ಎನ್ ಡಿ ಎಯಿಂದ ಟಿಕೆಟ್ ಕೊಡಿ ಅಂತ ಅವರು ಕ್ಲೇಮ್ ಮಾಡ್ತಿದ್ದಾರೆ. ಕೊಟ್ಟಿಲ್ಲ ಅಂದರೆ ನಾನು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಆಡಿದ್ದಾರೆ.
ಸಿ ಪಿ ಯೋಗೇಶ್ವರವರು ಅವರು ಒಬ್ಬರು ಲೀಡರ್ ಇದ್ದಾರೆ, ಇಲ್ಲ ಅಂತ ಹೇಳಿಕ್ಕಿಲ್ಲ. ಅವ್ರಿಗೆ ಎಮ್ ಎಲ್ ಸಿ ಇನ್ನೂ ಮೂರು ವರ್ಷ ಇದೆ. ಮೂರು ವರ್ಷದಲ್ಲಿ ಅವರು ಬ ಆರಾಮಾಗಿ ನೆಮ್ಮದಿಯಿಂದ ನೆಕ್ಸ್ಟು ಚುನಾವಣೆ ಬರ್ತದೆ, ರಾಜ್ಯ ಚುನಾವಣೆ, ಮಾ ಆವಾಗ ಬೇಕಾದ್ರೆ ಏನಾದ್ರು ಬದಲಾವಣೆ ಮಾಡ್ಕೊ. ಈಗ ನಿಖಿಲ್ ಅವ್ರಿಗೆ ಕೊಟ್ಟರೆ ಸರಿ, ಯಾಕೆ ಅಂತಂದರೆ ಅವ್ರ ತಂದೆ ಸ್ಥಾನ ಅವ್ರು ಬಿಟ್ಕೊಡ್ತಾ ಇದ್ದಾರೆ ಮಗನಿಗೆ, ಅದರಲ್ಲೇನು ತಪ್ಪಿದೆ? ನನ್ನ ಪ್ರಕಾರ ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ವೋಟರ್ಸ್ಗಳು ಕೂಡ ಹೇಳ್ತಾಯಿದ್ದಾರೆ ನಿಖಿಲ್ ಅವ್ರಿಗೆ ಕೊಡಬೇಕು ಅಂತ.
ಮಂಡ್ಯದಲ್ಲೂ ಇದೇ ರೀತಿ ಹೇಳಿದ್ರು, ರಾಮನಗರದಲ್ಲೂ ಇದೇ ರೀತಿ ಹೇಳಿದ್ರು. ಬಟ್ ನಿಖಿಲ್ ಅನ್ನೋ ಒಂದು ಒಳ್ಳೆ ಯುವಕನಿಗೆ ರಾಜಕೀಯವಾಗಿ ಅಸ್ತಿತ್ವ ಕೊಡಲಿಕ್ಕೆ ಕುಮಾರಸ್ವಾಮಿ ಅವರು ಅಧಿಕಾರದಲ್ಲಿದ್ದಾಗಲೇ ಆಗ್ತಾ ಇಲ್ಲ. ಸಿ ಎಂ ಆಗಿದ್ದಾಗ ಮಂಡ್ಯದಲ್ಲಿ ಸೋಲಾಗುತ್ತೆ, ಸಾರ್ವಜನಿಕ ಚುನಾವಣೆ ಬಂದರೆ ರಾಮನಗರದಲ್ಲಿ ಸೋಲಾಗುತ್ತೆ, ಈಗ ಕೇಂದ್ರ ಸಚಿವರಾಗಿದ್ದಾರೆ, ಮತ್ತೆ ಚನ್ನಪಟ್ಟಣದಲ್ಲಿ ಚುನಾವಣೆ ನಿಂತು ಸ್ವಲ್ಪ ವ್ಯತ್ಯಾಸ ಆದರೆ ಏನು ಕತೆ ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ.
ನೋಡಿ, ಮಂಡ್ಯದಲ್ಲಿ ನಿಮಗೆ ಗೊತ್ತು, ಅಂಬರೀಷ್ನವರು ಅವರು ನಿಧಾನದ ಇದರಲ್ಲಿ ಅವ್ರ ಮೇಲೆ ಅಭಿಮಾನಕ್ಕೆ ಸುಮ ಅನುಕಂಪದ ಮೇಲೆ ಸುಮಲತಾ ಅವ್ರಿಗೆ ಓಟ್ ಹಾಕಿದ್ರು. ಅಲ್ಲಿ ಸು ರಾಮನಗರ ಅದೇ ಇದು ಅದ್ಯಾರೋ ಮುಸ್ಲಿಮ್ ಅಭ್ಯರ್ಥಿಗಳು ಟೋಕನ್ ಸುಮ್ಮನೆ ಡೂಪ್ಲಿಕೇಟ್ ಟೋಕನ್ಗೆ ಹೋಗ್ಬಿಟ್ಟು ಮಾಲ್ಗಳಿಗೆ ಹೋಗಿ ನೀವು ಐದು ಸಾವಿರ ಏನಾರ ತಗೊಳ್ಳಿ ಅಂತ ಅದೊಂದು ಡುಬ್ ಮೋಸ ಆಯಿತು. ಆಮೇಲೆ ಐದು ಗ್ಯಾರಂಟಿ ಇವೆಲ್ಲ ಏನಾಯಿತು, ಕಾಂಗ್ರೆಸ್ಗೆ ವರ್ಕೌಟ್ ಆಗೋಯ್ತು. ಅದರಿಂದ ಅಲ್ಲಿ ನಿಖಿಲ್ ಅವರು ಸೋಲ್ಬೇಕಾದ ಕಾರಣ. ಆಮೇಲೆ ಇನ್ನೊಂದು ವಿಚಾರ ತಿಳ್ಕೊಳ್ಳಿ, ಈ ಎಚ್ ಡಿ ದೇವೇಗೌಡರು ರಾಮನಗರ ಇರ್ಬೋದು, ಚನ್ನಪಟ್ಟಣ ಇರಬೇಕು. ಅಲ್ಲಿ ಚನ್ನಪಟ್ಟಣದಲ್ಲಿ ಒಳ್ಳೆ ಡ್ಯಾಮ್ ಕಟ್ಟಬೇಕಾದ್ರೆ ಫಸ್ಟು ಸಿ ಪಿ ಯೋಗೇಶ್ವರವರು ಕೆರೆಗೆ ನೀರು ಬಿಟ್ಟಿರ್ಬೋದು, ಅವ್ರು ಡ್ಯಾಮ್ ಕಟ್ಟಿದ್ರೆ ತಾನೇ ಕೆರೆಗೆ ನೀರು ಬಿಟ್ಟರು. ಇಲ್ಲಾಂದ್ರೆ ಅವರು ಹಾಸನದಿಂದ ಬಂದು ಯಾಕೆ ಇಲ್ಲಿ ರಾಮನಗರ, ಚನ್ನಪಟ್ಟಣ, ಮಂಡ್ಯ ಅವ್ರಿಗೆ ಭದ್ರಕೋಟೆಯಾಗಿ ಅಲ್ಲಿ ನೆಲೆಯಬೇಕಾದ್ರೆ ಕಾರಣ ಇದೆಯೇ. ಅವರು ರೈತರ ಮಗ ಆಗ್ಬೇಕು ಅನ್ನಿಸ್ಕೋಬೇಕಾದ್ರೆ ಇದೆಯೇ. ಅವರು ಒಳ್ಳೊಳ್ಳೆ ಡ್ಯಾಮ್ ಕಟ್ಟಿದ್ದಾರೆ ಚನ್ನಪಟ್ಟಣದಲ್ಲಿ. ದೊಡ್ಡ ಒಂದು ಡ್ಯಾಮ್ ಕಟ್ಟಾದ್ಮೇಲೆ ಸಿ ಪಿ ಯೋಗೇಶ್ವರರು ಒಂದಷ್ಟು ಕೆರೆ ಕಟ್ಟೆಗಳು ನೀರು ಬಿಟ್ಟಿದ್ದಾರೆ. ಅದೊಂದು ಅವರು ಹೆಸರು ವರ್ಕೌಟ್ ಆಯ್ತದೆ. ಅಷ್ಟು ಬಿಟ್ಟರೆ ಅಂಥ ಏನು ಡೆವಲಪ್ಮೆಂಟ್ ಏನು ರಾಮನಗರಕ್ಕೆ, ರಾಮನಗರ ಜಿಲ್ಲೆನೇ ಮಾಡಿದ್ರು ಕುಮಾರಣ್ಣ. ರಾಮನಗರದಲ್ಲಿ ಒಂದು ಮಿನಿ ವಿಧಾನಸೌಧ ಕಟ್ಟಿದ್ರು, ಕೈಮ ಎಸ್ ಪಿ ಆಫೀಸ್ ಕಟ್ಟಿದ್ರು ಎಲ್ಲ. ಅದಾದಮೇಲೆ ಚನ್ನಪಟ್ಟಣ ಡೆವಲಪ್ ಮಾಡಿದ್ರು.
ಡಿ ಕೆ ಶಿವಕುಮಾರ್ ಅವರು ಚನ್ನಪಟ್ಟಣದಲ್ಲೇ ರೌಂಡ್ಸ್ ಆಗ್ತಿದ್ದಾರೆ. ನಾನು ನಿಮ್ಮೂರಿನ ಮಗ, ಇದು ಬೇರೆ ಜಿಲ್ಲೆ ಮಾಡ್ತೀವಿ, ಇಲ್ಲೆಲ್ಲ ರಿಯಲ್ ಎಸ್ಟೇಟ್ ಉದ್ಯಮ ಆಗುತ್ತೆ ಅಂತೇಳಿ ಚನ್ನಪಟ್ಟಣದಲ್ಲೇ ಪೂರ್ತಿ ಹೋಬಳಿ ವೈಸು ಪಂಚಾಯತಿ ವೈಸು ವಿಸಿಟ್ ಮಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ನೋಡಿದ್ರೆ ಚನ್ನಪಟ್ಟಣಕ್ಕೆ ಯಾರು ಎಮ್ ಎಲ್ ಎ ಆಗ್ತಾರೆ ಅವರು ಸಿ ಎಮ್ ಆಗ್ತಾರೆ ಅನ್ನೋ ಮಾತೇನೋ ಹರಿದಾಡ್ತಿದೆ. ಆ ಕಾರಣಕ್ಕೆ ಡಿ ಕೆ ಶಿವರು ಕೂಡ ಅಲ್ಲಿ ಸ್ಪರ್ಧೆ ಮಾಡಿದ್ರು ಅಚ್ಚರಿ ಇಲ್ಲ ಅನ್ನೋ ಒಂದು ಮಾತು ಬರ್ತಾ ಇದೆ. ಡಿ ಕೆ ಶಿವರು ಏನಾದ್ರು ಚುನಾವಣೆಗೆ ಬಂದರೆ ನಿಖಿಲ್ ರವರು ಗೆಲ್ತಾರ ಅಲ್ಲಿ ಅಂತ?
ನೋಡಿ, ಡಿ ಕೆ ಶಿವಕುಮಾರ್ ಅವರು ಈಗ ಆಲೇ ಅವ್ರು ಸೊ ಸಾತ್ನೂರಲ್ಲಿ ಗೆದ್ದು ಈಗ ಕನಕಪುರದಲ್ಲಿ ಗೆದ್ದು ಇವಾಗ ಆಲೇ ಅವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಇಲ್ಲಿಗೆ ಬಂದು ನಿಂತ್ಕೊಳ್ಳುವಂಥ ಭ್ರಮೆ ಇಲ್ಲ. ಅವ್ರು ನಿಂತ್ಕೊಳ್ಳೋದೇ ಆದರೆ ಜನಗಳು ಕಣ್ಣಿಗೆ ಕಣ್ಣೂರಿ ಆಯ್ತಾರೆ. ಯಾಕೆ ಅಂತಂದರೆ ಜಿಜ್ಜಿನ ರಾಜಕೀಯ ಆಗೋಗುತ್ತೆ. ಹಸುವೆ ಇಲ್ಲಿ ನಿಖಿಲ್ ಕುಮಾರ್ ಸಿ ಸೋಲ್ಸಲೇಬೇಕು ಅನ್ನೋ ಉದ್ದೇಶ ಇಟ್ಕೊಂಡ್ಬರ್ತಿರ್ತವ್ರು. ನಾನು ಗೆದ್ದು ಇಲ್ಲಿ ಅಧಿಕಾರ ನಾನು ಮಾಡಿಕೊಡ್ತೀನಿ, ಕೆಲಸ ಮಾಡಿಕೊಡ್ತೀನಿ, ನಾನು ಸಾರ್ವಜನಿಕರವಾಗಿ ಸ್ಪಂದಿಸ್ತೀನಿ ಅನ್ನೋ ವಿಚಾರ ಅಲ್ಲ. ಜಿಜ್ಜಿನ ರಾಜಕೀಯ ಆಗೋಗುತ್ತೆ. ಅವೆಲ್ಲ ನಡೆಯಲ್ಲ ಇವಾಗ. ಜನಗಳು ಇವತ್ತೆಲ್ಲ ನೋಡ್ತಾರೆ.
ಅಲ್ಲ, ಹೋಗ್ಲಿ, ಮೂರನೇ ಬಾರಿಗಾದರೂ ರಾಜ್ಯದ ಜೆ ಡಿ ಎಸ್ನ ಕಾರ್ಯಕರ್ತರು ಮುಖಂಡರುಗಳು ನಿಖಿಲ್ ರವರನ್ನ ಚನ್ನಪಟ್ಟಣದ ಬೈ ಎಲೆಕ್ಷನ್ ಅಲ್ಲಿ ಗೆಲ್ಲಿಸ್ಕೊಂಡ್ ಬರ್ತೀರಾ?
ನೂರಕ್ಕೆ ನೂರು ಭಾಗ ನಿಖಿಲ್ ಅವ್ರಿಗೆ ಟಿಕೆಟ್ ಕೊಟ್ಟರೆ ಎನ್ ಡಿ ಎ ನೂರಕ್ಕೆ ನೂರು ಭಾಗ ಗೆಲ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಬೆಳವಾಡಿ ಶಿವಮೂರ್ತಿರವರ ಮಾತು. ಯಾಕಂದ್ರೆ ಬೆಳವಾಡಿಯಲ್ಲಿ ಇರ್ತಕ್ಕಂಥ ಪ್ರತಿಷ್ಠಿತ ಗ್ರಾಮಕ್ಕೆ ಸೇರಿದಂಥ ಜಾಗಗಳನ್ನು ಬಿ ಜೆ ಪಿ ಸರ್ಕಾರ ಇದ್ದಿದ್ದಾಗ ಆರ್ ಎಸ್ ಎಸ್ನವರ ಅಂಡರ್ನಲ್ಲಿ ಬರ್ತಕ್ಕಂತಹ ರಾಷ್ಟ್ರೋತ್ಥಾನ ಶಾಲೆಗೆ ಜಮೀನನ್ನು ಕೊಡ್ತಾರೆ. ನಂತರ ಮತ್ತೊಂದು ಅವಧಿಗೆ ಇಲ್ಲಿ ಜವಳಿ ಪಾರ್ಕ್ಗೆ ಜಾಗವನ್ನು ಕೊಡ್ತಾರೆ. ನಾವು ಬೆಳವಾಡಿಯಲ್ಲಿ ಇರ್ತಕ್ಕಂಥ ಮೂಲ ನಿವಾಸಿಗಳು ಸಾಕಷ್ಟು ಜನ ನಿವೇಶನ ರಹಿತರಾಗಿದ್ದಾರೆ, ಅವ್ರಿಗೆ ಪಟ್ಟಿ ಮಾಡಿದ್ದೀವಿ ನಾವು, ಅವ್ರಿಗೆ ಸೈಟ್ಗಳನ್ನು ಕೊಡಬೇಕು, ಸರ್ಕಾರಿ ನಿವೇಶನ ಕೊಡಬೇಕು ಅಂತೇಳಿ ಪ್ಲಾನ್ ಆಗಿತ್ತು. ಇಂತಹ ಜಾಗಗಳ ಮೇಲೆ ಸರ್ಕಾರಗಳು ಬಂದಂತಹ ಸಂದರ್ಭದಲ್ಲಿ ಬೇರೆ ಬೇರೆ ಮಾಫಿಯಾಗಳಿಗೆ ಬಲಿ ಆಗ್ತಾ ಇದ್ದಾರೆ. ಹೀಗಾಗಿ ಸುಮಾರು ಇಪ್ಪತ್ತ್ ಮೂವತ್ತು ಕಿಲೋಮೀಟರ್ ದೂರಕ್ಕೆ ಹೋಗಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೊಡ್ಬೋದಿತ್ತು. ಆದರೆ ರೆಸಿಡೆನ್ಸಿಯಲ್ ಏರಿಯಾದಲ್ಲಿ ಕೈಗಾರಿಕೆಗಳು ಅಥವಾ ಶಾಲೆಗಳನ್ನ ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಆದಂಥ ಸರ್ಕಾರಿ ಭೂಮಿಯಲ್ಲಿ ಪ್ರಾರಂಭ ಆದಂತಹ ಆರ್ ಎಸ್ ಎಸ್ನ ಅಂಡರ್ಗೆ ಬರ್ತಕ್ಕಂಥ ರಾಷ್ಟ್ರೋತ್ಥಾನ ಶಾಲೆಯಲ್ಲಿ ಯಾರಿಗೂ ಕೂಡ ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾ ಇಲ್ಲ. ಕಾಂಪಿಟೇಷನ್ ರೈಟ್ ತಗೊಳ್ತಾ ಇದ್ದಾರೆ. ಭೂಮಿ ನಮ್ಮದು, ಆದರೆ ನಮ್ಮ ಮಕ್ಕಳಿಗೆ ಅಲ್ಲಿ ಉಚಿತವಾಗಿ ಶಿಕ್ಷಣ ಕೊಡ್ತಾ ಇಲ್ಲ. ಸರ್ಕಾರ ದಯಮಾಡಿ ಈ ಒಂದು ವಿಚಾರದಲ್ಲಿ ಪರಿಶೀಲನೆ ಮಾಡಬೇಕು. ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಭೂಮಿಯನ್ನು ಗ್ರಾಮದ ಸರಹದ್ದು, ಗ್ರಾಮದ ಬಡವರಿಗೆ ಉಪಯೋಗ ಆಗ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.